ದಿ ಮಾನ್ಸ್ಟರ್ ಸ್ಟಡಿ ಅನಾಥಾಶ್ರಮದಲ್ಲಿ ನಡೆದ ಭಯಾನಕ ಪ್ರಯೋಗ. ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಅಮೆರಿಕಾದ ಐವಾ ರಾಜ್ಯದಲ್ಲಿರುವ ಒಂದು ಅನಾಥಾಶ್ರಮದಲ್ಲಿ ಒಂದು ಭಯಾನಕ ಪ್ರಯೋಗ ನಡೆಯಿತು. ಇದರಲ್ಲಿ ಅನಾಥ ಮಕ್ಕಳನ್ನು ಉದ್ದೇಶಪೂರ್ವಕವಾಗಿ ತೊಂದರೆಗೊಳಪಡಿಸಲಾಯಿತು. ಅವರ ಮಾತಿನಲ್ಲಿ ತೊಡಕುಗಳನ್ನು ಉಂಟು ಮಾಡಲಾಯಿತು. ಈ ಪ್ರಯೋಗವನ್ನು ದಿ ಮಾನ್ಸ್ಟರ್ ಸ್ಟಡಿ ಎಂದು ಕರೆಯಲಾಗುತ್ತದೆ. ಇದು ಒಂದು ಕ್ರೂರ ಮತ್ತು ನೈತಿಕವಾಗಿ ತಪ್ಪಾದ ಪ್ರಯೋಗವಾಗಿತ್ತು. ಇಂದು ನಾವು ಅದರ ಕಥೆಯನ್ನು ಹೇಳಲಿದ್ದೇವೆ. ಡಾಕ್ಟರ್ ವೆಂಡೆಲ್ ಜಾನ್ಸನ್ ಐವಾ ವಿಶ್ವವಿದ್ಯಾಲಯದ ಮಾತಿನ ತಜ್ಞ. ಮಕ್ಕಳಲ್ಲಿ ಮಾತಿನ ತೊಡಕುಗಳನ್ನು ಅರ್ಥಮಾಡಿಕೊಳ್ಳಲು ಪ್ರಯೋಗಗಳನ್ನು ನಡೆಸುತ್ತಿದ್ದರು. ಅವರ ಸಂಶೋಧನಾ ವಿದ್ಯಾರ್ಥಿನಿ ಮೇರಿ ಟುಡರ್ ಈ ಪ್ರಯೋಗದಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಳು. ಆದರೆ ಈ ಪ್ರಯೋಗದಲ್ಲಿ ಅನಾಥ ಮಕ್ಕಳನ್ನು ಬಳಸಿಕೊಳ್ಳಲಾಯಿತು. ಅವರಿಗೆ ಯಾವುದೇ ಸಮ್ಮತಿ ಇರಲಿಲ್ಲ. ಈ ಪ್ರಯೋಗದ ಉದ್ದೇಶವೆಂದರೆ ಮಕ್ಕಳ ಮಾತಿನ ತೊಡಕುಗಳು ಹೇಗೆ ಉಂಟಾಗುತ್ತದೆ ಮತ್ತು ಅವುಗಳ ಮೇಲೆ ನಕಾರಾತ್ಮಕ ಭಾವನೆಗಳು ಹೇಗೆ ಪರಿಣಾಮ ಬೀರುತ್ತವೆ ಎಂಬುದನ್ನು ಅರ್ಥ ಮಾಡಿಕೊಳ್ಳುವುದು. ಆದರೆ ಇದರ ವಿಧಾನಗಳು ಕ್ರೂರ ಮತ್ತು ನೈತಿಕವಾಗಿ ತಪ್ಪಾಗಿದ್ದವು. ಈ ಪ್ರಯೋಗದಲ್ಲಿ ಇಪ್ಪತ್ತೆರಡು ಅನಾಥ ಮಕ್ಕಳನ್ನು ಎರಡು ಗುಂಪುಗಳನ್ನಾಗಿ ವಿಂಗಡಿಸಲಾಯಿತು. ಒಂದು ಗುಂಪಿನ ಮಕ್ಕಳಿಗೆ ಧನಾತ್ಮಕ ಪ್ರೋತ್ಸಾಹ ಮತ್ತು ಪ್ರಶಂಸೆ ನೀಡಲಾಯಿತು. ಮತ್ತೊಂದು ಗುಂಪಿನ ಮಕ್ಕಳಿಗೆ ನಕಾರಾತ್ಮಕ ಟೀಕೆ ಮತ್ತು ಅವಮಾನಿಸಲಾಯಿತು ಮಾತುಗಳನ್ನು ಹೇಳಲಾಯಿತು. ಮೇರಿ ಟುಡರ್ ಈ ಮಕ್ಕಳಿಗೆ ಅವರ ಮಾತಿನಲ್ಲಿ ತೊಡಕುಗಳಿವೆ ಎಂದು ಸುಳ್ಳು ಹೇಳಿ ಅವರ ಆತ್ಮವಿಶ್ವಾಸವನ್ನು ಮುರಿಯಲು ಪ್ರಯತ್ನಿಸಿದಳು. ನಕಾರಾತ್ಮಕ ಪ್ರಭಾವ: ಮಕ್ಕಳಿಗೆ ಅವರ ಮಾತು ತಪ್ಪಾಗಿದೆ ಎಂದು ಹೇಳಿ ಅವರನ್ನು ಅವಮಾನಿಸಲಾಯಿತು. ಮಾನಸಿಕ ಆಘಾತ: ಕೆಲವು ಮಕ್ಕಳು ಮಾತನಾಡಲು ಹೆದರಿಕೆಯಿಂದ ನಿಶ್ಚಲರಾದರು. ಕೆಲವು ಮಕ್ಕಳು ತಮ್ಮ ಜೀವನದಲ್ಲಿ ಮಾತಿನ ತೊಡಕುಗಳೊಂದಿಗೆ ಬದುಕಬೇಕಾಯಿತು. ಈ ಪ್ರಯೋಗ ಪರಿಣಾಮಗಳು ಮಕ್ಕಳ ಮನಸ್ಸಿನ ಆರೋಗ್ಯ ಮತ್ತು ಆತ್ಮವಿಶ್ವಾಸದ ಮೇಲೆ ದೀರ್ಘಕಾಲವಾಗಿ ಪರಿಣಾಮ ಬೀರಿತು. ಇದು ಕೇವಲ ಒಂದು ವೈಜ್ಞಾನಿಕ ಪ್ರಯೋಗವಲ್ಲ, ಅದು ಮಕ್ಕಳ ಮೇಲೆ ನಡೆಸಿದ ಒಂದು ಕ್ರೂರ ಕೃತ್ಯವಾಗಿತ್ತು.
ಈ ಪ್ರಯೋಗವನ್ನು ದಶಕಗಳವರೆಗೂ ರಹಸ್ಯವಾಗಿ ಇಡಲಾಯಿತು. ಡಾಕ್ಟರ್ ಜಾನ್ಸನ್ ಮತ್ತು ಅವರ ತಂಡವು ಇದರ ಬಗ್ಗೆ ಯಾರಿಗೂ ಹೇಳಲಿಲ್ಲ. ಆದರೆ ಎರಡು ಸಾವಿರದ ಒಂದರಲ್ಲಿ ಈ ಪ್ರಯೋಗದ ಬಗ್ಗೆ ಬಹಿರಂಗವಾಯಿತು. ಸಾರ್ವಜನಿಕರಲ್ಲಿ ತೀವ್ರ ಪ್ರತಿಕ್ರಿಯೆ ಉಂಟಾಯಿತು. ಇದನ್ನು ಮಾನ್ಸ್ಟರ್ ಸ್ಟಡಿ ಎಂದು ಕರೆಯಲಾಯಿತು, ಏಕೆಂದರೆ ಇದು ಮಾನವೀಯತೆಯನ್ನು ಕಳೆದುಕೊಂಡ ಒಂದು ಭಯಾನಕ ಪ್ರಯೋಗವಾಗಿತ್ತು. ಈ ಪ್ರಯೋಗದ ಬಹಿರಂಗವಾದ ನಂತರ ಐವಾ ವಿಶ್ವವಿದ್ ಐವಾ ವಿಶ್ವವಿದ್ಯಾನಿಲಯ ಅಧಿಕೃತವಾಗಿ ಕ್ಷಮೆ ಕೇಳಿತು ಮತ್ತು ಮಕ್ಕಳ ಕುಟುಂಬಗಳಿಗೆ ನಷ್ಟ ಪರಿಹಾರ ನೀಡಿತು. The monster study ಸಂಶೋಧನೆ the monster study ಸಂಶೋಧನೆಯಲ್ಲಿ ನೈತಿಕತೆಯ ಪ್ರಾಮುಖ್ಯತೆಯ ಬಗ್ಗೆ ಒಂದು ಪ್ರಮುಖ ಪಾಠವನ್ನು ನೀಡುತ್ತದೆ. ಇಂದು ಯಾವುದೇ ಸಂಶೋಧನೆಯಲ್ಲಿ ಮಾನವ ಹಕ್ಕುಗಳು ಮತ್ತು ನೈತಿಕ ಮಾರ್ಗದರ್ಶನಗಳನ್ನು ಗಮನದಲ್ಲಿಟ್ಟುಕೊಂಡು, ಆದರೆ ಈ ಪ್ರಯೋಗದ ಪರಿಣಾಮಗಳು ಮಕ್ಕಳ ಮೇಲೆ ಶಾಶ್ವತವಾಗಿ ಉಳಿದಿವೆ. ಈ ಪ್ರಯೋಗದ ಮೂಲಕ ನಾವು ಕಲಿತ ಪಾಠವೆಂದರೆ, ವಿಜ್ಞಾನವು ಎಂದಿಗೂ ಮಾನವೀಯತೆಯನ್ನು ಕಳೆದುಕೊಳ್ಳಬಾರದು. The monster study ನಮಗೆ ಒಂದು ಕ್ರೂರ ಸತ್ಯವನ್ನು ನೆನಪಿಸುತ್ತದೆ. ಇಂತಹ ಇಂತಹ ಪ್ರಯೋಗಗಳು ಮತ್ತೆ ಎಂದಿಗೂ ನಡೆಯಬಾರದು. ಮಕ್ಕಳು ಮತ್ತು ದುರ್ಬಲ ವರ್ಗಗಳ ಹಕ್ಕುಗಳನ್ನು ರಕ್ಷಿಸುವುದು ನಮ್ಮ ಕರ್ತವ್ಯ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇಂತಹ ಇತರ ಕಥೆಗಳನ್ನು ತಿಳಿಯಲು ನಮ್ಮೊಂದಿಗೆ ಉಳಿಯಿರಿ.